ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. Welcome back Seema Rekha Chavan YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ PSTR ಅಂದರೆ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ 1ರಿಂದ 5ನೇ ತರಗತಿ ಅದಕ್ಕೆ ಸಂಬಂಧಪಟ್ಟಂತಹ ಅತ್ಯುತ್ತಮವಾದಂತಹ ಪಠ್ಯಪುಸ್ತಕಗಳ ಲೀಸ್ಟನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾವ ಒಂದು ಸಬ್ಜೆಕ್ಟ್ಗೆ ಯಾವ ಒಂದು ಪುಸ್ತಕ ಓದಿದರೆ ನಾವು PSTR clear ಮಾಡ್ಬೋದು ಅನ್ನೋದಕ್ಕೆ ನಾನು ಇಲ್ಲಿ ಅತ್ಯುತ್ತಮವಾದಂತಹ ಪಠ್ಯಪುಸ್ತಕಗಳ ಒಂದು ಲೀಸ್ಟನ್ನು ತೆಗೆದುಕೊಂಡು ಬಂದಿದ್ದೇನೆ ಸ್ನೇಹಿತರೆ. ಹಾಗಾದರೆ ನೋಡೋಣ ಬನ್ನಿ. ನೋಡ್ರಿ, ಮೊದಲನೇದಾಗಿ ಸಾಮಾನ್ಯ ಜ್ಞಾನ ಅಥವಾ ಪ್ರಚಲಿತ ವಿದ್ಯಮಾನಗಳು. ಅದಕ್ಕೆ ನಾವು ನೂತನ GK book ಓದಿದರೆ ಸಾಕಾಗುತ್ತೆ ಸ್ನೇಹಿತರೆ, ಅದರಲ್ಲಿ ಎಲ್ಲ ಕವರ್ ಆಗುತ್ತೆ. ಎರಡನೇದಾಗಿ ಶೈಕ್ಷಣಿಕ ಮನೋವಿಜ್ಞಾನ. ಈ ಶೈಕ್ಷಣಿಕ ಮನೋವಿಜ್ಞಾನವನ್ನು ನಾವು ಓದಬೇಕು ಅಂತಂದರೆ ಫಸ್ಟ್ PUC ಮತ್ತು ಸೆಕೆಂಡ್ PUC ಮನೋವಿಜ್ಞಾನ ಪುಸ್ತಕಗಳು ಅಥವಾ ರಾಮಲಿಂಗ ಸರ್ ಪುಸ್ತಕ ಅಥವಾ SK Mangal sir ಅವರ ಇಂಗ್ಲೀಷ್ ಮೀಡಿಯಂ ಬುಕ್ಕನ್ನು ನಾವು ಓದಿದರೆ ಸಾಕಾಗುತ್ತೆ ಸ್ನೇಹಿತರೆ. ನೋಡಿರಿ, SK Mangal sir ಅವರ ಇಂಗ್ಲೀಷ್ ಬುಕ್ಕು ತುಂಬ ಒಳ್ಳೆಯ ಬುಕ್ಕಾಗಿದೆ, ಅದನ್ನಾದರೂ ಓದಿ. ಇಲ್ಲ ಅಂತಂದರೆ ಫಸ್ಟ್ PUC, second PUC ಅಥವಾ ರಾಮಲಿಂಗ ಸರ್ ಒಂದು ಬುಕ್ ಓದಿದರೆ ಸಾಕಾಗುತ್ತೆ. ಅದ್ರ ಜೊತೆಗೆ ನಿಮ್ಗೆ ಹೆಚ್ಚಿನ ಒಂದು ವಿಷಯ ಬೇಕಂತಂದರೆ ವಾಮದೇವಪ್ಪ ಸರ್ ಬುಕ್ ಕೂಡ ನಾವು ಓದ್ಬೋದಾಗುತ್ತೆ ಸ್ನೇಹಿತರೆ. ಮುಂದಿನದಾಗಿ ಸಾಮಾನ್ಯ ಕನ್ನಡ. ನೋಡಿರಿ, ಸಾಮಾನ್ಯ ಕನ್ನಡ. ಈ ಸಾಮಾನ್ಯ ಕನ್ನಡವನ್ನು ನಾವು 6ರಿಂದ 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ಪುಸ್ತಕದಲ್ಲಿನ ವ್ಯಾಕರಣ ಮಾಹಿತಿಯನ್ನು ನಾವು ತಿಳ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಒಳ್ಳೆಯ ಪುಸ್ತಕಗಳಿವು. ಅಲ್ಲಿ ವ್ಯಾಕರಣ ಮಾಹಿತಿ ಕೊಟ್ಟಿರ್ತಾರಲ್ಲ, ಆ ವ್ಯಾಕರಣ ಮಾಹಿತಿಯನ್ನು ನಾವು ಓದಿದರೆ ಸಾಕಾಗುತ್ತೆ ಸ್ನೇಹಿತರೆ. ಅದು 6ರಿಂದ 10ನೇ ತರಗತಿ ಒಂದು ಪುಸ್ತಕವನ್ನು ಓದ್ಬೋದು. ಅಥವಾ ಅದ್ರ ಜೊತೆಗೆ ನಾವು ಗೋಪಾಲ್ ಕೃಷ್ಣ ಉಡುಪ್ ಸರ್ ಅವರ ಬುಕ್ಕನ್ನು ಕೂಡ ನಾವು ರೆಫರ್ ಮಾಡ್ಬೋದು ಸ್ನೇಹಿತರೆ. ನಾಲ್ಕನೇದಾಗಿ ಸಾಮಾನ್ಯ ಇಂಗ್ಲೀಷ್. ನೋಡಿರಿ, ಜನರಲ್ ಇಂಗ್ಲೀಷಿಗೆ ನಾವು 6ರಿಂದ 10ನೇ ತರಗತಿ ಇಂಗ್ಲೀಷ್ ಪುಸ್ತಕದಲ್ಲಿನ ವ್ಯಾಕರಣಾಂಶ ತಿಳ್ಕೊಂಡು ಸಾಕಾಗುತ್ತೆ. ಹಾಗೆ ಅಲ್ಲಿ ಬರುವಂತಹ ಒಂದು ವೆಕ್ಯಾಬುಲರಿ ಶಬ್ದಕೋಶವನ್ನು ನಾವು ತಿಳ್ಕೊಬೇಕು. ಅದ್ರ ಜೊತೆಗೆ ಇನ್ನೊಂದು ಬುಕ್ ಬೇಕು ಅಂತಂದರೆ SS Kotgi sir ಅವರ ಬುಕ್ ಕೂಡ ನಾವು ರೆಫರ್ ಮಾಡಿದ್ರೆ ಸಾಕಾಗುತ್ತೆ ನೋಡಿರಿ. ಮುಂದಿನದಾಗಿ ಐದನೇದಾಗಿ ಸಾಮಾನ್ಯ ವಿಜ್ಞಾನ. ಸಾಮಾನ್ಯ ವಿಜ್ಞಾನಕ್ಕೆ ನಾವು 6ರಿಂದ 10ನೇ ತರಗತಿಯ ಒಂದು ವಿಜ್ಞಾನ ಪುಸ್ತಕಗಳು ಅಥವಾ ರವಿಕಾಂತ್ ಸರ್ ಬುಕ್ಕನ್ನು ನಾವು ರೆಫರ್ ಮಾಡ್ಬೋದಾಗುತ್ತೆ ಸ್ನೇಹಿತರೆ. ಆರನೇದಾಗಿ ಕಂಪ್ಯೂಟರ್ ಸಾಕ್ಷರತೆ. ಕಂಪ್ಯೂಟರ್ ಸಾಕ್ಷರತೆಗೆ ಗುರುರಾಜ್ ಬುಲ್ಬುಲೆ ಸರ್ ಬುಕ್ಕು ಕೂಡ ತುಂಬ ಚೆನ್ನಾಗಿದೆ. ಅಲ್ಲಿ ಎಲ್ಲ ಟಾಪಿಕ್ಗಳು ಒಂದು ಕವರ್ ಆಗಿದ್ದಾವೆ ಸ್ನೇಹಿತರೆ. ಆ ಬುಕ್ಕು ನಮಗೆ ತುಂಬ ಉತ್ತಮವಾದಂತಹ ಪುಸ್ತಕ ಆಗಿದೆ. ಮುಂದಿನದಾಗಿ ಗಣಿತ. ಏಳನೇದಾಗಿ ಗಣಿತ ಸಬ್ಜೆಕ್ಟು. ಆ ಗಣಿತ ಸಬ್ಜೆಕ್ಟಿಗೆ ನಾವು 6ರಿಂದ 10ನೇ ತರಗತಿಯ ಒಂದು ಗಣಿತ ಪಠ್ಯಪುಸ್ತಕದಲ್ಲಿರುವಂತಹ ಒಂದು ಅಭ್ಯಾಸಗಳನ್ನು ನಾವು ಬಿಡಿಸಿದರೆ ಈಸಿಯಾಗಿ ನಾವು ಪಾಸಾಗ್ಬೋದು ಸ್ನೇಹಿತರೆ. ನೋಡಿ, ಇಲ್ಲಿ ಕೊಟ್ಟಿರುವಂತಹ ಪುಸ್ತಕಗಳನ್ನು ನಾವು ಓದೋದ್ರಿಂದ ನಾವು PSTRನ್ನು ಕ್ಲಿಯರ್ ಮಾಡ್ಬೋದು ಸ್ನೇಹಿತರೆ. ಹಾಗಾದರೆ ಎಲ್ಲರೂ ಈ ಪುಸ್ತಕಗಳನ್ನು ತೆಗೆದುಕೊಂಡು ಓದೋದಕ್ಕೆ ಸ್ಟಾರ್ಟ್ ಮಾಡಿ. ಅತ್ಯಂತ ಬೇಗ ಕಾಲ್ಫಾರ್ಮ್ ಆಗುವಂತಹ ಸಾಧ್ಯತೆಗಳು ತುಂಬ ಇದ್ದಾವೆ ಸ್ನೇಹಿತರೆ. ಅದಕ್ಕಾಗಿ ಈ ಸಬ್ಜೆಕ್ಟ್ಗಳಿಗೆ ನೀವು ಕ್ಲಾಸಸ್ ಮಾಡಿರಿ ಅಂತಂದರೆ ನಾನು ವಿಡಿಯೋನ ಮಾಡಿ ಹಾಕ್ತೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.